ನಾವು ಅನ್ಕೋತೀವಿ ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾರೆ, ಕತೆ ಹೇಳಿದ್ರೆ ಕೇಳ್ಬಿಡ್ತಾರೆ ಅಂತ. ನಮ್ಮ ಹತ್ರನೂ ಸೇರಿಸಲ್ಲ ಅವ್ರುಗಳು. ನಾವು ಅನ್ಕೋತೀವಿ ದೊಡ್ಡ ದೊಡ್ಡ ಸ್ಕ್ರೀನಲ್ಲೆಲ್ಲ ಬಂದು ಮಾತಾಡ್ತಾರೆ ದೊಡ್ಡ ಕಾರ್ಯಕ್ರಮಗಳಲ್ಲಿ. ಅವ್ರು ಯಾರು ಒಂದು ಟಾಪೆಸ್ಟ್ ಯಾರು ಡೈರೆಕ್ಟರ್ ಇರ್ತಾರೋ ಅವ್ರಿಗೆ ಮಾತ್ರ ಪ್ರಿಫರೆನ್ಸ್ ಕೊಡ್ತಾರೆ. ಬಟ್ ಅದು ಹೊಸ ನಿರ್ದೇಶಕರು ಬಂದಾಗ ಅವ್ರ ಹೊಸ ಐಡಿಯಾಗಳಿರುತ್ತೆ ಅಂತ ಎಷ್ಟೋ ಸಿನಿಮಾಗಳು ಗೆದ್ದಿವೆ. ಹೊಸ ನಿರ್ದೇಶಕರು ಮಾಡಿದಂಥ ಎಷ್ಟೋ ಸಿನಿಮಾಗಳು ಗೆದ್ದಿವೆ. ಹಾಗೆ ಹೊಸ ನಿರ್ದೇಶಕನಾಗಿ ರಾಜು ಪಾವಗಡ ಅವರು ಏನು ಅರಬ್ಬಿಯನ್ನು ಸಿನಿಮಾ ಮಾಡಿದ್ರು ಅದನ್ನು ಕೂಡ ಅಷ್ಟೇ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ ಅಂತಲೂ ಕೂಡ ಗೊತ್ತು. ಆದರೆ ಎಲ್ಲೋ ಒಂದು ಕಡೆ ಸಿನಿಮಾ ಮಾಡಿದ್ಮೇಲೆ ತುಂಬ ಇನ್ನೂ ಯಾಕೆ ಖಾಲಿ ಇದ್ದಾರೆ ಅನ್ನೋದು ನನಗೆ ಒಂದು ಅನುಮಾನ. ಆ್ಯಕ್ಚುಲಿ ಅವ್ರನ್ನೇ ಕೇಳ್ತೀನಿ. ರಾಜು ಅವರೇ, ಇವಾಗ ಸಿನಿಮಾ ಎಷ್ಟು ಜನಕ್ಕೆ ನೀವು ಕತೆ ಹೇಳಕ್ಕೆ ಶುರು ಮಾಡಿದ್ರಿ?
ಹ್ಞೂ
ಅರಬ್ಬಿ ಮುಗೀತು, ರಿಲೀಸ್ಗೆ ರೆಡಿ ಆಗ್ತಿದೆ, ಪ್ರೊಡ್ಯೂಸರ್ದು ಏನಿದೆ ನೋಡೋಣ ಆಮೇಲೆ. ಆ್ಯಕ್ಚುಲಿ ಎಷ್ಟು ಜನಕ್ಕೆ ಈ ಕತೆ ಏನಾದ್ರು ರೆಡಿ ಇದೆಯಾ? ಯಾರಿಗಾರು ಹೇಳಿದಿರಾ ಉಂಟು? ಯಾವ್ದಾರು ಹೀರೋಗಳನ್ನ ಭೇಟಿ ಮಾಡಿದ್ರಾ? ಪ್ರೊಡ್ಯೂಸರ್ನ ಭೇಟಿ ಮಾಡಿದ್ರೆ ಹೆಂಗೆ? ಯಾರಾದರೂ ಅಪ್ರೂವ್ ಮಾಡಿದ್ದೀರಾ ನಿಮ್ಮ ಕತೆ
ಮೊನ್ನೆ ಒಂದು ಬಾಲಿವುಡ್ಗೆ ಹೋಗಿ ಒಂದು ನರೇಷನ್ ಕೊಟ್ಟು ಬಂದಿದ್ದೀನಿ.
ಬಾಲಿವುಡಲ್ಲಿ?
ಹೌದು ಹೌದು, ಹಿಂದಿಗೆ.
ಓಕೆ, ಹಾಂ, ಹ್ಞೂ ಹ್ಞೂ ಹೌದಾ?
ಇಲ್ಲೂ ಟ್ರೈ ಮಾಡ್ತಾಯಿದ್ದೀನಿ. ನೀವು ಮೊದಲು ಏನು ಹೇಳಿದ್ರು ಅದು ಸತ್ಯ ಸತ್ಯ.
ದೊಡ್ಡ ದೊಡ್ಡ ಹೀರೋಗಳ ಕತೆ ಕೇಳಲ್ಲ, ಓಕೆನಾ? ಅವ್ರು ಏನು ಬ್ರ್ಯಾಂಡ್ ಆಗಿರ್ತಾರೆ ಅಷ್ಟೇ, ನಿಮ್ಮ ಹತ್ರ ಹತ್ರಕ್ಕೂ ಸೇರಿಸಲ್ವಾ?
ಹೌದು, ಸೇರಿಸಲ್ಲ.
ಏ ಮತ್ತು ಹೆಂಗೆ ಕನ್ನಡ ಇಂಡಸ್ಟ್ರಿ? ಮೊದಲೇ ಸಿನಿಮಾಗಳಿಲ್ಲ, ಥಿಯೇಟರ್ಗಳ ಮುಚ್ಚೋಗ್ತಿವೆ, ಟೆಕ್ನಿಷಿಯನ್ಗಳ ಬೀದಿಗೆ ಬರ್ತಿದ್ದಾರೆ, ಕ್ಯಾಮ್ರಾ ಎಲ್ಲವೂ ಇದೆ. ಹೆಂಗೆ ಮತ್ತೆ ನೀವು ಇದನ್ನೇ ನಂಬ್ಕೊಂಡು ಇಷ್ಟು ಒಂದು ಕತೆ ಮಾಡಿಕೊಂಡು ವರ್ಷಾನುಗಟ್ಟಲೆ ಇಟ್ಕೊಂಡು ಸಕ್ಸಸ್ಫುಲ್ ಕೊಡಬೇಕಂತ ಹೊರಟಿದ್ರೆ ಹೊಸ ಫ್ರೆಶ್ ಮೈಂಡ್ ಇರುತ್ತೆ ನಿಮ್ಮಲ್ಲಿ.
ಸೊ ಅದು ನಾವು ಆನ್ಸರ್ ನಮಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಹ್ಞೂ ಓಲಿ, ನೀವು ಯಾರ್ಯಾರು ಅಪ್ರೋಚ್ ಮಾಡಿದ್ದೀರಾ?
ಹಾಂ, ಮಾಡ್ತಾಯಿದ್ದೀವಿ
ಹೆಸರು ಬೇಡ ಬೇಕಾರೆ, ಕೆಲವೊಂದು ಸಲ ಆದರೆ ಹಾಂ ಮಾಡ್ತಾಯಿದ್ದೀರಿ.
ಮಾಡ್ತಾಯಿದ್ದೀವಿ. ಒಂದು 3 ಮಂತ್ಸಿಂದ ಒಬ್ಬ ಹೀರೋಗೆ ಟ್ರೈ ಮಾಡ್ತಾಯಿದ್ದೀವಿ.
ದೊಡ್ಡ ಹೀರೋಗೆ ಗೊತ್ತಾಯಿತು, ನಾವು ಮಾತಾಡ್ಬೇಕಾರೆ ಅಂದ್ಕೊಂಡ್ವಿ ನಾವು ಅದು. ಹಾಂ ಹ್ಞೂ ಮನೆಗೆ ಸೇರ್ಸೋಕೆ ರೆಡಿ ಇಲ್ಲ.
ಹಾಂ, ಮಾಡ್ತಾಯಿದ್ದೀವಿ. ಇನ್ನೂ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ, ಅಪಾಯಿಂಟ್ಮೆಂಟೇ ಸಿಕ್ಕಿಲ್ಲ ಇನ್ನೂ.
ಹ್ಞೂ ಹ್ಞೂ ದೊಡ್ಡ ಹೀರೋ ಅವರು.
ಸೊ ಒಟ್ಟಿನಲ್ಲಿ ದೊಡ್ಡ ಹೀರೋ, ದೊಡ್ಡ ಹೀರೋ ಅದು.
ಹ್ಞೂ
ತುಂಬ ಜನ
ಒಂದು ಸಿನಿಮಾ ಫ್ಲಾಪ್ ಆದರೆ ಗೊತ್ತಾಗತ್ತೆ ಯಾನು ದೊಡ್ಡ ಹೀರೋ ಅಂತ.
ಕತೆ ಕೇಳಿದವರೆಲ್ಲ ಹೇಳ್ತಿದ್ದಿತ್ತು, ಈ ಕತೆ ಅವ್ರಿಗೆ 100% ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿದೆ, ತುಂಬ ಹೊಸ್ದಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ.
ಹ್ಞೂ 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 ಹ್ಞೂ
ನಾನು ಮಾಡಿದ್ರೆ ರೆಗ್ಯುಲರ್ ಆಗಂತೂ ಸಿನಿಮಾಗಳು ಮಾಡೋದಿಲ್ಲ, ಮಾಡೋದೇ ಇಲ್ಲ.
ಗೊತ್ತಾಯಿತು ಗೊತ್ತಾಯಿತು. ಹ್ಞೂ ಹ್ಞೂ
ಯಾಕಂದರೆ ನನಗೆ ಎಕ್ಸ್ಪೀರಿಯನ್ಸು, ನಾನು 18-19 ವರ್ಷ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ, ಫಸ್ಟ್ ಕ್ಲಾಪ್ ಬಾಯ್ ಆಗಿ, ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಕೋ ಡೈರೆಕ್ಟ್ರಾಗಿ ಇಷ್ಟು ನಾನು ವರ್ಕ್ ಮಾಡ್ಕೊಬಂದಿದ್ದೀನಿ.
ಹ್ಞೂ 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 ಹ್ಞೂ
ಸೊ ನಾನು ಇಲ್ಲ ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ನಾನು ಮಾಡಿದ್ರೆ ಬೇರೆ ಬೇರೆ ಥರನೇ. ಅದಕ್ಕೆ ನಾನು ಫಸ್ಟ್ ಸಿನಿಮಾನೇ ನಾನು ಆ ಥರ ಒಂದು ತೊಗೊಂಡು ಚಾನ್ಸ್ ತೊಗೊಂಡು ಮಾಡಿದ್ದು.
ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಪ್ರಾಜೆಕ್ಟು ಅಷ್ಟೇ, ಕತೆ ಕೇಳಿದವ್ರು ಯಾರೂ ಇದನ್ನು ಬೇರೆ ಕಂಪೇರ್ ಮಾಡೋಕ್ಕೂ ಆಗ್ತಾಯಿಲ್ಲ, ಅದನ್ನು ಯಾವ ಜಾನರ್ ಅಂತಲೂ ಹೇಳೋಕ್ಕಾಗಲ್ಲ, ಅಷ್ಟು ಎಲಿಮೆಂಟ್ಸ್ ಇರ್ತಕ್ಕಂಥ ಒಂದು ಸಿನಿಮಾ ಅದು.
ಹ್ಞೂ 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 ಹ್ಞೂ
ಸೊ ನಾನು ಅದಕ್ಕೆ ಒಬ್ಬ ಇರೋವಂಥ ದೊಡ್ಡ ಸ್ಟಾರ್ಗೆ ಟ್ರೈ ಮಾಡೋಣ ಅಂತ ಓಡಾಡ್ತಾ ಇದ್ದೀನಿ.
ಹ್ಞೂ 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 ಓಕೆ, ಈಗ ನೀವು ಅರಬ್ಬಿನಲ್ಲಿ ವಿಶ್ವಾಸನ ಹಾಕ್ಕೊಂಡು ವಿಶೇಷ ಚೇತನ ವ್ಯಕ್ತಿನ ಹಾಕ್ಕೊಂಡು ಸಿನಿಮಾ ಮಾಡಿದ್ರಿ. ಸೆಕೆಂಡ್ ಸಿನಿಮಾ ಮಾಡಬೇಕು ಅಂತ ಹೊಟ್ಟಿದ್ರ, ಬಟ್ ದೊಡ್ಡ ಸ್ಟಾರೇ ಹಾಕಬೇಕು ಅದಕ್ಕೆ.
ಅಂದರೆ ಕಂಟೆಂಟ್ ಆ ಥರ ಇದೆ, ಅದು ಕಂಟೆಂಟ್ ಆ ಥರ ಇದೆ.
ಹಾಗೆ ಇದೆ. ಹಾಂ
ಮತ್ತು ಅದಕ್ಕೆ ಆ ಬಜೆಟ್ಟು ಬೇಕಾಗುತ್ತೆ. ಆ ಬಜೆಟ್ ಹಾಕಿದ್ರೆ ಹೊಸಬ್ರಿಗೆ ಯಾರು ಪ್ರೊಡ್ಯೂಸರ್ಸು ಹೊಸಬ್ರನ್ನ
ಹಾಂ ಹಾಂ ಸಿಗಲ್ಲ.
ಕೊಡ ಇತ್ತೀಚೆಗಂತೂ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ.
ಹಾಕೋದಿಲ್ಲ, ಹಾಕೋದಿಲ್ಲ. ಆ ಬಜೆಟ್ ಆ ಥರ ಇದೆ, ಕಂಟೆಂಟ್ ಆ ಥರ ಇದೆ.
ಹಾಂ. ಹ್ಞೂ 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 ಹ್ಞೂ
ಸೊ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಈಗೆಲ್ಲ ಕಮರ್ಷಿಯಲ್ ಬಿಸ್ನೆಸ್ಸು ಎಲ್ಲ ಇರೋದ್ರಿಂದ ನಾವು ಅದನ್ನು ಆ ಮೈಂಡಲ್ಲಿ ಇಟ್ಕೊಂಡು ಹೀರೋಗಳು ಅದಕ್ಕೆ ಕಥೆಗೆ ತಕ್ಕನಾಗಿ ಹೀರೋಗಳನ್ನೇ ಹಾಕಬೇಕಾಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ
ಆ ಹೀರೋ 3 ತಿಂಗಳಾದರೂ ಕೂಡ ನಿಮಗೆ ಮನೆಗೆ ಸೇರ್ಸೋಕೆ ರೆಡಿ ಇಲ್ಲ, ಅಂದರೆ ಡೇಟ್ ಕೊಡೋಕೆ ರೆಡಿ ಇಲ್ಲ, ಕತೆ ಕೇಳೋಕೆ ರೆಡಿ ಇಲ್ಲ.
ಹಾಂ, ರೆಡಿ ಇಲ್ಲ ಅಂದರೆ ಅವ್ರು ಏನೋ ಬ್ಯುಸಿ ಇದ್ದಾರಂತೆ, ಅದನ್ನೇ ಹೇಳ್ತಾ ಇದ್ದಾರೆ ರೀಸನ್ನು.
ಹ್ಞೂ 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 ಹ್ಞೂ
ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೆ.
ಹ್ಞೂ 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 ಎಷ್ಟು ನಿರ್ದೇಶಕರ ಜೊತೆ ಇದುವರೆಗೆ ನೀವು ಕತೆ ಹೇಳಿದ್ದೀರಾ, ಆ್ಯಕ್ಚುಲಿ ಭೇಟಿ ಮಾಡಿದ್ದೀರಾ? ಇದು ಈ ಪ್ರೊಡ್ಯೂಸರ್ಗೆ
ಪ್ರೊಡ್ಯೂಸರ್ಸ್ಗೆ ಒಂದು 10-12 ಜನಕ್ಕೆ ಟ್ರೈ ಮಾಡ್ತಾಯಿದ್ದೀವಿ, ಮಾಡಿದ್ದೀವಿ.
ಮಾಡಿದ್ದೀನಿ. ಓಕೆ, ಒಳ್ಳೆ ಕತೆ ಅಂತ
ಮಾಡಿ ಸೊ ಕೊನೆಗೆ ಅದೂ ಯಾರೋ ಈ ಥರ ಲಿಂಕ್ ಮಾಡಿ, ಇಲ್ಲ ನಿಮ್ಮ ಕತೆ ಒಂದು ಸಲ ಬಾಲಿವುಡ್ಗೆ ಅಲ್ಲಿಗೊಂದು ಸಲ ಲಿಂಕ್ ಮಾಡಿ ಅವ್ರಿಗೊಂದು ಸಲ ಹೇಳಿ ಅಂತೇಳಿ ಅಲ್ಲಿಗೂ ಕಳಿಸ್ಕೊಟ್ರು ಬಾಲಿವುಡ್ಗೆ.
ಅವ್ರ ಹತ್ರ ಹೋಗಿ ಮಾತಾಡಿ. ಹ್ಞೂ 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 ಹ್ಞೂ
ಸೊ ಮೊನ್ನೆ ಹೋಗಿ ಮೀಟ್ ಮಾಡಿ ಬಂದಿದ್ದೀನಿ.
ಹ್ಞೂ ಹ್ಞೂ ಟಾಪ್ ಹೀರೋಗಳು ಹಿಂದೆ ಬಿದ್ದರೆ ಹಿಂಗೇನೆ ಆಗುತ್ತೆ.
ಸೊ ವೇಟಿಂಗ್
ಒಂದು 4 ಜನ ಬಿಟ್ಟರೆ ಈ ಸಿನಿಮಾ ಇಂಡಸ್ಟ್ರಿ ನಡೆಯಲ್ವಾ ಅನ್ನೋ ಥರ ಆಗ್ಬಿಟ್ಟಿದೆ. ಹಾಂ, ಟ್ಯಾಲೆಂಟ್ ಇಲ್ವಾ ನಮ್ಮಲ್ಲಿ ಅಂತ ಮತ್ತೆ?
ಇದೆ, 100% ಟ್ಯಾಲೆಂಟ್ ಇದೆ. ನಾನೇ ಅಲ್ಲ, ನನಗಿಂತೂ ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಪಾಪ ನಾಗರಬಾವಿಲಿ ತುಂಬ ಇವತ್ತಿಗೂ ರೂಮ್ ಮಾಡಿಕೊಂಡು ಅಟ್ಲೀಸ್ಟ್ ನಾನು ಒಂದು ಸಿನಿಮಾಲಾದರೂ ಮಾಡಿದ್ದೀನಿ.
ಹ್ಞೂ ಇನ್ನಕ್ಕೂ ರೂಮ್ ಮಾಡ್ಕೊಂಡು PGನಲ್ಲಿ ಇದ್ಕೊಂಡು ಕೆಲವರು.
ನನಗಿನ್ನೂ ಸೀನಿಯರ್ ಇರೋರು ಪಾಪ ಒಂದು ಸಿನಿಮಾ ಮಾಡೋದಕ್ಕೆ ಇನ್ನೂ ಸ್ಟ್ರಗಲ್ ಪಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನನಗೆ ಗೊತ್ತಿರೋರು ಒಂದು ಸಿನಿಮಾ ಮಾಡೋದಕ್ಕೆ ಇನ್ನೂ ಸ್ಟ್ರಗಲ್ ಪಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಎಕ್ಸ್ಪೀರಿಯನ್ಸ್ ಇದೆ, ಟ್ಯಾಲೆಂಟ್ ಇದೆ, ಅವಕಾಶ ಸಿಗ್ತಾ ಇಲ್ಲ ಅವ್ರಿಗೆ.
ಸಿಗ್ತಾ ಇಲ್ಲ. ನಿಜವಾಗ್ಲೂ ಹೀರೋಗಳಿಗೆ ತುಂಬ ದಿಮಾಕಿದೆಯಾ? ಹಾಂ, ಅವನ್ನ ಹೀರೋಗಳಂತ ನಾವು ಬಿಂಬಿಸ್ಬೇಕಾ ನಾವು ಸಿನಿಮಾದಲ್ಲಿ ಹೀರೋಗಳ ಮಾತ್ರಕ್ಕೆ? ಯಾಕೆಂದರೆ ಈಗ ನೋಡಿ, ನೀವು ಹೇಳಿದ್ರಿ ನನಗೆ ಅಷ್ಟೊಂದು ಕತೆ ಹೇಳ್ಕೊಂಡು ಆ ಹೀರೋ ಮನೆಗೆ ಸೇರ್ಸಕ್ಕೆ ರೆಡಿ ಇಲ್ಲ ಅಂತಂದರೆ ಏನು ಕತೆ ಹೇಳ್ತೀರಾ ಅವ್ರಿಗೆ ಆ್ಯಕ್ಚುಲಿ? ಹ್ಞೂ ಬದಲಾಗಬೇಕು ಇಂಡಸ್ಟ್ರಿ, ಅದಕ್ಕೆ ಹಾಳಾಗ್ತಿರೋದು ಅಂತೀರಾ?
ಅದು ಬದಲಾಗಬೇಕು.
ಒಂದು 4 ಜನ ನಿರ್ಮಾಪಕರು ಅಥವಾ 4 ಜನ ನಿರ್ದೇಶಕರ ಜೊತೆ ಕೈನಲ್ಲೇ ನಮ್ಮ ಇಂಡಸ್ಟ್ರಿ ಇದೆಯಾ ಅಂತೀರಾ? ಸಮ್ಟೈಮ್ ಹಿಂಗೆ ಅನ್ಸುತ್ತಾ? ಹಾಂ
<laughs>
ಹ್ಞೂ
ಅದು ಏನು ಮಾಡೋಕ್ಕಾಗಲ್ಲ. ಅದು ಅವರು ಬೆಳೆದ ಮೇಲೆ ಅವರು ಆ ಲೆವೆಲಲ್ಲೇ ಯೋಚನೆ ಮಾಡ್ತಾರೆ, ಆ ಲೆವೆಲಲ್ಲೇ ಥಿಂಕ್ ಮಾಡ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹಾಂ, ಬೆಳೆಯವರೆಗೂ ಹೊಸಬ್ರು ಎಷ್ಟೇ ಜನ ಬರಲಿಪ್ಪ ಅಂತ ಕತೆ ಹೇಳ್ತಾರೆ.
ಹಾಂ, ಆ ಥರ ಇರುತ್ತೆ.
ಹಾಂ, ಬೆಳೆದ ಮೇಲೆ ಅವ್ನಿಗೆ ಟ್ಯಾಲೆಂಟ್ ಇದೆ ಅಂತ ಗೊತ್ತಿದ್ರು ಕೂಡ ಸೇರ್ಸಲ್ಲ.
ಹ್ಞೂ ಅಂದರೆ ಅವ್ರಿಗೂ ನಮ್ಮ ಮೇಲೆ ಅವಾಗ ನಂಬಿಕೆ ಇರೋದಿಲ್ಲ.
ಏನು? ಹ್ಞೂ
ಸೊ ನಾವೇನು ಪ್ರೂವ್ ಮಾಡಿರೋದಿಲ್ಲ,
ಹ್ಞೂ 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 ಅಲ್ಲ, ಆರಂಭದಲ್ಲಿ ಬಂದಾಗ ಅವರು ಯಾರು ಕೂಡ ಗೊತ್ತಿರಲ್ಲ ಆ್ಯಕ್ಚುಲಿ.
ಇವೆಲ್ಲ ರೀಸನ್ಸು. ಹ್ಞೂ
ನಿಮ್ಗೊಂದು ಸ್ಟೋರಿ ಇದೆ ಅಂದಾಗ ಕೂತ್ಕೊಂಡು ಕೇಳ್ತಾರೆ, ಸಿನಿಮಾ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗೆದ್ದ ಮೇಲೆ ಅವರನ್ನೇ ಹತ್ರಕ್ಕೆ ಸೇರಿಸಲ್ಲ ಅಂಥ ಇದು ಕೂಡ ಆಗಿದೆ. ಈಗ ಮೊನ್ನೆನೂ ಕೂಡ ಒಬ್ಬ ನಿರ್ಮಾಪಕರು ಮಾತಾಡ್ತಾ ಇದ್ರು ಆ್ಯಕ್ಚುಲಿ, ಹೀರೋಗಳು ಮೋಸ ಮಾಡ್ತಾರೆ.
ಹೌದು, ಕನಕಪುರ ಶ್ರೀನಿವಾಸ್ ಸರ್, ಕನಕಪುರ ಶ್ರೀನಿವಾಸ್ ಸರ್.
ಹಾಂ, ಹೀರೋಗಳು ಮೋಸ ಮಾಡ್ತಾರೆ, ಯಾಕಂದ್ರೆ ಸರ್ ಅಡ್ವಾನ್ಸ್ ಇಸ್ಕೊಂಡವ್ರು ಕೊಡಲ್ಲ, ಆಮೇಲೆ ಕತೆ ಕೇಳೋಕ್ಕೆ ರೆಡಿ ಇರಲ್ಲ, ಹೆಂಗ್ರೆ ನಾವು ಸಿನಿಮಾ ಮಾಡೋದು ಅಂತ.
ಹ್ಞೂ ಹ್ಞೂ ಸತ್ಯ, 100%.
ಅವ್ರು ಸತ್ಯನಾ ಅದು ಅವ್ರು ಹೇಳಿದ್ದು? ಹ್ಞೂ ಹ್ಞೂ ನಿಮಗೂ ತುಂಬ ಅನುಭವ ಆಗ್ಬಿಡ್ತಲ್ಲ.
ಅದೇ ತುಂಬ ಅನುಭವ ಆಗಿದೆ.
ಹಾಂ, ರಿಯಲ್ ಹೀರೋ ಯಾರು ಅಂತ ಗೊತ್ತಾಗೋಯ್ತು ನಿಮಗೆ. ಹಾಂ
ನನ್ನ ಥರನೂ ಇನ್ನೂ ತುಂಬ ಜನ ಇದ್ದಾರೆ. ನಾನೊಬ್ಬನೇ, ನನಗೊಬ್ಬನಿಗೆ ಇದು ಆಗಿಲ್ಲ. ನನ್ನ ಥರ ತುಂಬ ಜನ ನನಗಿಂತನೂ ಎಕ್ಸ್ಪೀರಿಯನ್ಸ್ ಇರೋರು, ನನಗಿಂತ ಟ್ಯಾಲೆಂಟ್ ಇರೋರು, ಅವರು ಟ್ರೈ ಮಾಡ್ತಿದ್ದಾರೆ, ಪಾಪ ಅವ್ರಿಗೂ ಸಿಗ್ತಾ ಇಲ್ಲ.
ಹ್ಞೂ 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 ಎಸ್, ನಮ್ಮ ಇಂಡಸ್ಟ್ರಿ ಕತೆ ಹಿಂಗಾಗ್ಬಿಡ್ತು ಹಂಗಾರೆ.
ಏನು ಮಾಡೋಕ್ಕಾಗಲ್ಲ. ಇಲ್ಲ, ನಮಗಂತೂ ತುಂಬ ಅಭಿಮಾನ ನಮ್ಮ ಇಂಡಸ್ಟ್ರಿ ಬಗ್ಗೆ, ಕನ್ನಡ ಇಂಡಸ್ಟ್ರಿ ಬಗ್ಗೆ.
ಬದಲಾಗಬೇಕು ಅಂತೀರಾ? ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಮುಂಚೆ ಎಲ್ಲ ಬೇರೆ ಬೇರೆ ಇಂಡಸ್ಟ್ರಿ ಬಗ್ಗೆ ಹೇಗೆ ಹೊಗಳ್ತಿದ್ದಾರೆ. ಇವತ್ತು ನಾನು ಮೊನ್ನೆ ಮುಂಬೈಗೆ ಹೋದಾಗ ಸೊ ಅಲ್ಲಿ ನನಗೆ ವಿಷಯ ಗೊತ್ತಾಗಿತ್ತು ಏನಂತಂದರೆ, ಇವತ್ತು ಸೌತ್ ಇಂಡಸ್ಟ್ರಿಯಲ್ಲಿರೋ ಟೆಕ್ನಿಷಿಯನ್ಸ್ಗೆ ತುಂಬ ವ್ಯಾಲ್ಯೂ ಅಲ್ಲಿ ಅವ್ರಿಗೆ.
ಹ್ಞೂ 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 ಓ, ಇಲ್ಲಿಂದ ಹೋದವ್ರಿಗೆ.
ಅವಾಗ ನಾವು ಸೌತ್ ಅಂದರೆ ಯಾರೂ ಹೌದೌದು, ಮುಂಚೆ ಸೌತ್ ಟೆಕ್ನಿಷಿಯನ್ಸು ಸೌತ್ ಆರ್ಟಿಸ್ಟ್ ಅಂದ್ರೆ ಯಾರು ಅವರು ಕೇರೇ ಮಾಡ್ತಾ ಇರಲಿಲ್ಲ.
ಹಾಂ, ಅಷ್ಟಿರಲಿಲ್ಲ. ಹ್ಞೂ ಹ್ಞೂ
ಇವತ್ತು ನೀವು ಸೌತ್ ಟೆಕ್ನಿಷಿಯನ್ಸು ಸೌತ್ ರೈಟರ್ಸ್ ಅಂತಂದರೆ ತುಂಬ ವ್ಯಾಲ್ಯೂ ಕೊಡ್ತಾ ಇದ್ದಾರೆ. ನಿಮ್ಗೆ ಕರೆಕ್ಟಾಗಿ ಲಿಂಕ್ ಇಟ್ಕೊಂಡು ಹೋದರೆ ನಿಮ್ಮನ್ನು ಕರೆಸಿ ಕೂರಿಸಿ ಕತೆ ಕೇಳ್ತಾ ಇದ್ದಾರೆ.
ಇಲ್ಲಿಲ್ಲ, ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೂಡ.
ಹೌದು, ನೀವು ಹೋಗೋ ದಾರಿ ಗೊತ್ತಾಗಬೇಕಷ್ಟೇ, ನಿಮ್ಮ ಕತೆ ಕೇಳ್ತಾರೆ ಕೂರಿಸ್ಕೊಂಡು.
ಹ್ಞೂ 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 ಹ್ಞೂ
ಮೊನ್ನೆ ನನಗೆ ಹೋದಾಗ ಅನುಭವ, ನಾನು ಒಂದು ಕೂತಿದ್ದು ಒಂದು ದೊಡ್ಡ ಕಂಪ್ನಿ, ಅದು ಸಿನಿಮಾ ಪ್ರೊಡಕ್ಷನ್ ಹೌಸ್.
ಹ್ಞೂ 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 ಹೇಳಿದಲ್ಲ ಅವರು.
ಹಾಂ ಅಲ್ಲಲ್ಲ, ಅದು ಅವ್ರನ್ನ ಮೀಟ್ ಮಾಡಿದ್ದು ಸರ್.
ಬಟ್ ಹಾಂ, ಕತೆ ಹೇಳಕ್ಕೆ.
ನಾನು ಕತೆ ಹೇಳೋಕ್ಕೆ ಹೋಗಿ ಇದ್ದಿದ್ದು ಪ್ರೊಡಕ್ಷನ್ ಹೌಸು.
ಹಾಂ ಹಾಂ
ಸೊ ಅಲ್ಲಿ ಗೊತ್ತಾಯಿತು ಇವತ್ತು ನಮ್ಮ ಸೌತ್ ಇಂಡಿಯಾ ಟೆಕ್ನಿಷಿಯನ್ಸ್ಗೆ, ರೈಟರ್ಸ್ಗೆ, ಆರ್ಟಿಸ್ಟ್ಗೆ ತುಂಬ ವ್ಯಾಲ್ಯೂ ಬಂದಿದೆ.
ಹ್ಞೂ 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 ಹ್ಞೂ
ಅದನ್ನು ನಮ್ಮವ್ರು ನಾವೇ ಯಾಕೆ ಉಪಯೋಗಿಸ್ಕೋತಿಲ್ಲ ಅನ್ನೋದೇ ನನ್ನದೊಂದು ಪ್ರಶ್ನೆ.
ಬದಲಾಗಬೇಕು, ಬದಲಾಗಬೇಕು.
ಹ್ಞೂ
ಕನ್ನಡ ಸಿನಿಮಾ ಬೆಳೆಸಿ ಅಂತ ಹೇಳ್ತಾರೆ, ಉಳಿಸಿ ಅಂತ ಹೇಳ್ತಾರೆ.
ಹ್ಞೂ
ಒಂದು ನಾಲ್ಕು ಜನ ಬಂದು ಮಾತಕ್ಕೆ ಹೋಗಾಡ್ಬಿಡ್ತಾರೆ.
ಹ್ಞೂ
ಅದು ಅವ್ರ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಮಾತ್ರ ಬರ್ತಾರೆ, ಬೇರೆ ಯಾವುದಕ್ಕೂ ಬರಲ್ಲ.
ಹ್ಞೂ
ನಿಮ್ಮತ್ತ ಟ್ಯಾಲೆಂಟ್ ಇರುವಂಥ ಹೊಸ ಹುಡುಗರಂತೂ ಕೇರೆ ಮಾಡಲ್ಲ.
ಹ್ಞೂ ಅಪ್ಪು ಸರ್ ನಮಗೆ ನಮ್ಮ ಟ್ರೈಲರ್ಗೆ ಲಾಂಚ್ಗೆ ಬರೋದಕ್ಕೆ ಒಪ್ಕೊಂಡಿದ್ರು.
ಹ್ಞೂ ಹ್ಞೂ ಓಕೆ, ಅರಬ್ಬಿ ಸಿನಿಮಾ ಟ್ರೈಲರ್.
ಹಾಂ ಹೌದು ಹೌದು, ಡೇಟ್ಸ್ ಎಲ್ಲ ಕೊಟ್ಟಿದ್ರು, ನಮಗೂ ಕೇಳಿದರು ಯಾವ್ಯಾವ ಡೇಟ್ಸ್ ಬೇಕು ಅಂತ, ನಾವು ಕಳಿಸಿದ್ವಿ.
ಹ್ಞೂ
ಅವಾಗ ಅವರು ನಮ್ಮದು ಯಾವುದದು ಅವ್ರದ್ದೊಂದು ಶೂಟು ನಡೀತಾ ಇತ್ತು, ಅದು ಮುಗಿಸ್ಕೊಂಡು ನಾನು ಬರ್ತೀನಿ ಅಂತೆಲ್ಲ ಹೇಳಿದರು.
ಹ್ಞೂ
ಅದಾಗಿ ಸ್ವಲ್ಪ ದಿವಸದಲ್ಲೇ ಅವ್ರದ್ದು ಡೆತ್ ಆಯಿತು.
ಹೋಗ್ಬಿಟ್ರು. ಹ್ಞೂ ಹ್ಞೂ ಅವ್ರು ಎಲ್ಲ ಹೊಸಬ್ರಿಗೆ ಫಸ್ಟು ಅವ್ರು ಎಂಕರೇಜ್ ಮಾಡ್ತಾಯಿದ್ರು ನೋಡಿ.
ನಾವು ಆ ಪ್ರೋಗ್ರಾಮ್
ಯಾವುದೇ ಹೊಸಬ್ರು ಬಂದರೂ ಕೂಡ ಅವ್ರು ಒಂದು ಕ್ಲಾಪ್ ಮಾಡೋದಾಗಿರ್ಬೋದು, ಬಂದು ಎಂಕರೇಜ್ ಮಾಡೋದಾಗಿರ್ಬೋದು, ಆಡಿಯೋ ಬಿಡುಗಡೆ ಆಗಿರ್ಬೋದು, ಅಥವಾ ಮೂವಿ ನೋಡೋಕ್ಕೆ ಬಂದು ಒಂದು ಎಂಕರೇಜ್ ಮಾಡಿ ಹೋಗ್ತಾಯಿದ್ರು ಅಲ್ಲ.
ಹ್ಞೂ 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 ಅಲ್ಲ, ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ, ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು ಸರು ಅವ್ರು ಅಟ್ಲೀಸ್ಟ್ ರೆಸ್ಪಾನ್ಸ್ ಮಾಡಿದರು.
ಹ್ಞೂ ಪುನೀತ್ ಸರ್.
ಪುನೀತ್ ಸರ್ ರೆಸ್ಪಾನ್ಸ್ ಮಾಡಿದರು, ಡೇಟ್ಸು ಕಳಿಸಿದ್ರು, ಈ ಥರ ಇಷ್ಟು ಅವೈಲಬಲ್ ಡೇಟ್ಸು ಅಂಥೇಳಿ ಕಳಿಸಿದ್ರು.
ಹ್ಞೂ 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 ಹ್ಞೂ
ನಾವು ಅದನ್ನ ನೋಡಿಕೊಂಡು ಅವ್ರಿಗೆ ರಿಪ್ಲೈ ಮಾಡಿ ಡೇಟ್ ಬುಕ್ ಮಾಡಬೇಕಾಯಿತು. ಸರಿ, ನಾವು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ ಬೆಂಗಳೂರಿಗೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಈ ಥರ ಎಲ್ಲ ಇನ್ಸಿಡೆಂಟ್ ಆಯಿತು. ಅದೊಂದು.
ಎಸ್.
ಇದು wrightnews.